ನಾನೇ ಕ್ಯಾಂಡಿಡೇಟ್ ಅಂತ ಹೇಳಬೇಕು. ಅಲ್ಲಿ ತನಕ ಈಗಷ್ಟೇ ರಮೇಶ್ ಅಣ್ಣೆಲ್ಲ ಹೇಳಿದಾಗೆ ನಾವು ಸ್ವೀಟ್ ಮುಟ್ಟೋದಿಲ್ಲ ಅಂತಕೊಂಡು ಏನು ಹೇಳ್ತಾ ಇದ್ದಾರೆ, ಅದು ಶತಸಿದ್ಧ. ದಯವಿಟ್ಟು ಅನಂತರು ಒಪ್ಕೊಳ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಮತ್ತೆ ಅಕಸ್ಮಾತ್ ನೀವೇನಾದ್ರೂ ಇದರಿಂದ ಹಿಂದೆ ಸರಿದ್ರೆ ಅಷ್ಟು ಜನ ಆಮರಣಾಂತ ಉಪವಾಸವನ್ನು ಮಾಡುವುದಂತೂ ಗ್ಯಾರಂಟಿ. ನಾವು ಭಾರತ್ ಮಾತಾ ಕಿ!
ಅನಂತ್ ಕುಮಾರ್ ಹೆಗಡೆ ಅವರಿಗೆ, ಅನಂತ್ ಕುಮಾರ್ ಹೆಗಡೆ ಅವರಿಗೆ.
ಕ್ಯಾಂಡಿಡೇಟ್ ಅಂತ ಹೇಳಿ ಸ್ಪರ್ಧೆ ಮಾಡ್ತೇವೆ ಅಂದ್ರೆ ಸಾಕು ಸರ್. ಉಳಿದಿದ್ದ ಕೆಲಸಗಳನ್ನೆಲ್ಲ ನಾವು ಮಾಡಿ ಜಿಲ್ಲಾದ್ಯಂತ ನಿಮ್ಮನ್ನು ಅತ್ಯಂತ ಪ್ರಚಂಡ ಬಹುಮತವನ್ನು ಗೆಲ್ಲಿಸುವಂತ ಕೆಲಸ ನಮ್ದು ಸರ್.
ನಾನ್ ಮಾಡ್ತೇವೆ.
ದಯವಿಟ್ಟು ನೀವು ಆಶ್ವಾಸನೆ ಕೊಟ್ಟು ಇವತ್ತು ಪಕ್ಕಾ ನಿರ್ಧಾರ ಮಾಡ್ಬಿಡ್ಬೇಕು ಸರ್. ಪತ್ರಿಕೆಯವರೆಲ್ಲ ಇದ್ದಾರೆ, ಇವತ್ತು ಘೋಷಣೆ ಆಗೋದು.
ನಾವು ಹಿಂದೂಗಳು ಉಸಿರಾಡ್ಬೇಕಂದ್ರೆ ನೀವಿರ್ಬೇಕು ಸರ್.
ಯಾವ್ದು ಅಪೇಕ್ಷಿತ ಕೆಲಸ.
ಅದು ಭಾರಿ ದೊಡ್ಡ ಅಪರಾಧ. ಅದು ಕರೆದ್ರೂ ಕೂಡ ಯಾರು ಬರ್ತಿರ್ಲಿಲ್ಲ ನೀವೆಲ್ಲ. ಇವತ್ತು ಹಾಗೆ ಬಂದಿದ್ದೀರಿ, ತುಂಬ ಸಂತೋಷ. ದಯವಿಟ್ಟು ನಮ್ಮ ಮನೆಯ ಆತಿಥ್ಯವನ್ನು ಸ್ವೀಕಾರ ಮಾಡಿ ಹೋಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ.
ಇದಕ್ಕೆ ಈ ರಾಜಕಾರಣ ಬೇಡ ಅಂತ ಯಾರು ಕೂಡ ನನ್ನ ಮೇಲೆ ಯಾರು ಒತ್ತಾಯ ಮಾಡಲಿಲ್ಲ. ಯಾರು ಕೂಡ ನೀವು ಬ್ಯಾಡ್ರಿ, ರಾಜಕಾರಣ ಸಾಕು ನಿಮಗೆ ಅಂತ ಯಾರು ಹೇಳಿಲ್ಲ ನನಗೆ. ಕಳೆದ 3 ಚುನಾವಣೆಯಿಂದ ಹೇಳ್ತಾ ಬಂದಿದ್ದೀನಿ, ಬಹುತೇಕ ಹತ್ರದಲ್ಲಿರೋರಿಗೆ ಎಲ್ಲರಿಗೂ ಗೊತ್ತಿದೆ. ಕಳೆದ 3 ಚುನಾವಣೆಗಳಲ್ಲಿ ಈ ಚುನಾವಣೆ ಬೇಡ ನನಗೆ, ಈ ಚುನಾವಣಾ ರಾಜಕೀಯ ಬೇಡ ಅಂತ ಎಷ್ಟು ಸಲ ಹೇಳಿದ್ದೆ. ಆದರೂ ಕೂಡ ಸಂಘಟನೆ ಹಿರಿಯರು ಕೊನೆಯ ಟೈಮ್ನಲ್ಲಿ ಮತ್ತೆ ಸೂಚನೆಯನ್ನು ಕೊಡ್ತಿದ್ರು. ನಮ್ಮಲ್ಲಿ ಸೂಚನೆ ಕೊಡೋ ಅಭ್ಯಾಸ ಇದೆ. ಬೇರೆ ಹೆಸರನ್ನು ಹೇಳಿ, ಬೇರೆ ಯಾವ್ದಾದ್ರು ಒಳ್ಳೆ ಹೆಸರನ್ನು ಹೇಳಿ.
ನಾಮಿನೇಷನ್ ಕೊಡಿ ಸಾಕು.
ವಾರ್ಡ್ ವೈಸ್ ಎಲ್ಲ ನಾವು ನೋಡ್ಕೊಂತೇವೆ ಸರ್, ನೀವು ನೋಡೋದು ಬೇಡ.
ಸಂಘಟನೆ ಅವ್ರಿಗೆ ಹೇಳಿದ್ವಿ, ನೀವು ಬೇರೆ ಹೆಸರನ್ನು ಹೇಳಿ, ಅವ್ರನ್ನ ಕರ್ಕೊಂಡು ಹೋಗ್ತೇನೆ.
ಬೇರೆ ಹೆಸರು ಮುಂದಿನ ಪೀರಿಯಡ್ ಒಂದೇ ಹೆಸರು, ಅನಂತಕುಮಾರ್ ಹೆಗಡೆ.
ಆದ್ರೆ ಕಳೆದ 3 ವರ್ಷ ಹೌದು ಸ್ವಲ್ಪ ಆರೋಗ್ಯದ ಸಮಸ್ಯೆನೂ ಇತ್ತು, ಅದಕ್ಕೋಸ್ಕರ ನಾವೆಲ್ಲೂ ಹೋಗ್ಲಿಲ್ಲ, ಪ್ರಶ್ನೆ ಬೇರೆ. ಆದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಸುಳ್ಳು ಹೇಳಲಿಕ್ಕೂ ಬರುವುದಿಲ್ಲ, ಏನೂ ಹೇಳಿಲ್ಲ. ಇದಕ್ಕೆ ನನ್ನ ವೈಯಕ್ತಿಕ ತೀರ್ಮಾನ, ಬೇಡ ರಾಜಕಾರಣ ಅಂತ. 6 ಸರಿ ಗೆಲ್ಸಿದಿರ್ರಿ, ಮತ್ತೇನ್ ಬೇಕ್ರಿ?
ಹಿಂದೂಗಳು ಬದುಕಬೇಕಂದ್ರೆ ನೀವು ಇರ್ಬೇಕು ಸರ್ ಇಲ್ಲಿ.
ಒಂದ್ ಸರಿ ಎರಡು ಸರಿ ಆಸೆ ಇರ್ತವೆ.
6 ಸಲ ಗೆದ್ದಿದ್ ನಾವು,
ಒಂದ್ ಸರಿ ಎರಡು ಸರಿ ಅದಕ್ಕೊಂದು ಆಸೆ ಅಂತ ಹೇಳ್ಬೋದು, ಏನೋ ಒಂದು ಹೊಸ ಟೇಸ್ಟ್ ಅಂತ ಹೇಳ್ಬೋದು.
ಇದು ನಮ್ಮ ಆಸೆ ರೀ.
ಭಗವಂತ ಒಪ್ಪುದಿಲ್ಲ.
ಧರ್ಮ ಒಪ್ಪುತ್ತೆ ಸರ್.
ಭಗವಂತ
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ, ಸಾಮರ್ಥ್ಯವಂತರಿದ್ದಾರೆ, ಜಿಲ್ಲೆಯಲ್ಲಿ ಅನೇಕ ಧುರೀಣರುಗಳಿದ್ದಾರೆ, ಅವರಿಗೂ ಕೂಡ ಅಪೇಕ್ಷೆ ಇದೆ. ಅದಕ್ಕೋಸ್ಕರ ಪುನಃ ಪುನಃ ಜನರಿಗೆ ಯಾವತ್ತೂ ಕೂಡ ಹೊಸತು ಬೇಕಾಗತ್ತೆ. ಹೊಸ ಏನೇ ಬೇಕಾದ್ರೂ
ಅನಂತಕುಮಾರ್ ಹೆಗಡೆ ಅವರೇ
ಯಾರೂ ಕೂಡ ವಿರೋಧ ಮಾಡ್ತಾ ಇಲ್ಲ, ದಯವಿಟ್ಟು ತಪ್ಪು
ಅವ್ರ ನಿರ್ಣಯ ಏನಾಗತ್ತೆ, ಫೇಲ್ ಆಗತ್ತೆ ಎಲ್ಲ ಗೊತ್ತಿದೆ ನಿಮಗೆ. ಈಗ ನಮ್ಮ ನಿರ್ಣಯ ಅವ್ರಿಗೆ ಕೊಡ್ರಿ
ಅಷ್ಟೇ.
ನಾವೀಗ ಎಲೆಕ್ಷನ್ ನೋಡಿದೇವಲ್ಲ,
ಕೊನೆ ಅಂತಲೂ ನಿಮ್ಮ ನಿರ್ಣಯನೇ.
ಅವ್ರದ್ದೆಲ್ಲ ನಿರ್ಣಯ.
ಎಷ್ಟೋ ಸರಿ ಕೆಲವೊಬ್ಬರು ಹತ್ರದಲ್ಲಿ ನಮ್ಮ ಕಾರ್ಯಕರ್ತರು ಬಂದಾಗಲೂ ಕೂಡ ಅವರಿಗೆ ಬೇಸರ ಆಗಿತ್ತೇನೋ ಗೊತ್ತಿಲ್ಲ, ನಮ್ಗೆ ಅನ್ಸ್ತಿತ್ತು ಅವ್ರಿಗೆ ಬೇಸರ ಆಗಿದೆ ಅಂತ. ದಯವಿಟ್ಟು ರಾಜಕಾರಣ ಮಾತಾಡಬೇಡಿ ಅಂತ ಹೇಳ್ತಿದ್ದೆ. ಕಳೆದ ಚುನಾವಣೆಯಲ್ಲಿ ಕೂಡ, ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಿಮ್ಮ ಮನೆಗೆ ಬರ್ತೀವಿ, ಆದರೆ ರಾಜಕಾರಣಕ್ಕೆ ಕರಿಬೇಡ್ರಿ ಅಂತ ಹೇಳಿದ್ದೆ ನಾನು, ಕೈ ಮುಗಿದು ಹೇಳಿದ್ದೆ. ಎಷ್ಟೋ ಸಲ ಜನರಿಗೆ ಬೇಸರ ಆಗಿದೆ. ಖಂಡಿತವಾಗಿ ನನಗೂ ಕೂಡ ಅದ್ರ ಬಗ್ಗೆ ನೋವಿತ್ತು. ಆದರೆ ಒಂದು ಬಲವಾದ ತೀರ್ಮಾನ ಮಾಡಬೇಕು ಅನ್ನುವಂಥ ಕಾರಣದಿಂದ ಮತ್ತು ವಾಪಸ್ ಈ ರಾಜಕಾರಣಕ್ಕೆ ಬರೋದು ಬೇಡ ಅನ್ನುವಂಥ ಕಾರಣದಿಂದ ಸ್ವಲ್ಪ ದೂರ ಹೋಗಿದ್ದೆ. ಸ್ವಲ್ಪ ಸಮಯ ಬೇಕು, ಒಂದ್ಮೇಲೆ ಯೂ ಟರ್ನ್ ಹಾಕಬೇಕು ಅಂತಂದ್ರೆ ಗಾಡಿ ಪಲ್ಟಿ ಆಗುತ್ತೆ.
ಮುಂದೆ ತಿನ್ನುವಂತಿಲ್ಲ.
ಎಲ್ಲೋ ನಾಟಕಕ್ಕೆ ನೀವೆಲ್ಲ ಬಂದು ಕೇಳಿದ್ರಿ, ನಾನು ಹ್ಞೂ ಅಂದೆ. ಈ ನಾಟಕಕ್ಕೆ ಆಡಿರ್ತಕ್ಕಂಥ ಮಾತುಗಳಾಗಿದ್ದಿದ್ರೆ ಎಸ್ ಇವತ್ತೇ ನಾನು ಜೈಕಾರ ಹಾಕಿ ಹೋಗಿರಿ ಅಂತ ಹೇಳ್ಬಿಡ್ತಿದ್ದೆ. ಆ ಪರಿಸ್ಥಿತಿಯಲ್ಲಿ ಇಲ್ಲ. ಒಮ್ಮೆಲೆ ಯೂ ಟರ್ನ್ ತಗೊಂಡ್ರೆ ಗಾಡಿ ಪಲ್ಟಿ ಆಗತ್ತೆ.
ಲಾಂಗ್ ಡ್ರೈವ್ ಹೋಗೋ ಸರ್.
ಅಲ್ಲ
ಅಲ್ಲ ಸರ್, ಹಿಂಗ್ ಹೇಳಿ ಹೇಳಿ ನಮ್ಮನ್ನು ನಡುವಿನಿಂದ ಕೈ ಬಿಡ್ಬೇಡ್ರಿ ಸರ್. ನೀವು ಒಯ್ದಿರಿ ಅಂತೇಳಿ ಇಲ್ಲಿವರೆಗೂ ಉಸಿರಾಡ್ತಾನೆ ಇದೀವಿ, ಮುಂದೆ ಉಸಿರಾಡ್ಬೇಕು ಅನ್ನೋ ಆಸೆ ಐತಿ ನಮಗೆ.
ದಯವಿಟ್ಟು ಒಂದು ಮುಂದಿನ ಒಂದು 4-5 ಒಂದು ವಾರದ ಸಮಯದಲ್ಲಿ ಎಲ್ಲರ ಜೊತೆಗೂ ಚರ್ಚೆ ಮಾಡಿ ಖಂಡಿತವಾಗಿ ಯಾರಿಗೂ ಬೇಸರ ಮಾಡ್ಬೇಕಂತ ಇಲ್ಲ.
ಬಿಳ್ಳಿ ಕೊಡುದಿಲ್ಲ ನಾವು.
ಅಲ್ಲ, ನಿಮ್ ನಿರ್ಣಯ ಹೇಳ್ರಿ, ಅವ್ರ
ಯಾರಿಗೂ ಬೇಸರ ಮಾಡ್ಬೇಕಂತ ಇಲ್ಲ, ಅಥವಾ ಯಾರಿಗೂ ಒತ್ತಾಯ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲ.
ಕಾರ್ಯಕರ್ತರು ಬಿಟ್ಟು ಅವ್ರಿಗೆ ಮಾಡ್ಲಿಕ್ಕೂ ಆಗೋದು ನಿರ್ಣಯ.
ಹೈಕಮಾಂಡ್ನಿಂದ ಇಲ್ಲಿ ತನಕನೂ ಕೂಡ ಯಾವುದೇ ರೀತಿಯ ವಿರೋಧಗಳು ಯಾವತ್ತೂ ಕೂಡ ಬಂದೇ ಇಲ್ಲ. ಎಷ್ಟೋ ಸರಿ ನನಗೆ ಆಶ್ಚರ್ಯ ಆಗುತ್ತೆ, ನಾನೇ ಯಾರು ಹೇಳಿದ್ದು ಕೇಳ್ತಿರ್ಲಿಲ್ಲ. ಯಾವ ಅನುಶಾಸನ ಶಿಸ್ತು ಅದು ಯಾವುದಕ್ಕೂ ಕೂಡ ಬದ್ಧನಾಗಿ ನಾನೇ ಇರ್ತಿರ್ಲಿಲ್ಲ. ಆದ್ರೆ ನನ್ನನ್ನು ಸಹಿಸ್ಕೊಂಡು ಹೋಗಿರ್ತಕ್ಕಂಥ ಇದು ಈಗ ಬಾಕಿ ಉಳಿದಿದ್ದನ್ನು ಸಹಿಸ್ಕೊಂಡು ಹೋಗಿ ನನ್ನನ್ನು ಸಹಿಸ್ಕೊಂಡು ಹೋಗಿದಾರಲ್ಲ, ಅದು ದೊಡ್ಡ ಆಶ್ಚರ್ಯ.